ಯಾವ ಹೂವು ಯಾರ ಮುಡಿಗೋ ಭಾಗ 108. ಸಾನ್ವಿ ಶಾಪಿಂಗ್ ಮುಗಿಸಿಕೊಂಡು ಮಾಲ್ನಿಂದ ಹೊರಗೆ ಬಂದಳು. ಸಾನ್ವಿ ಹೊರಗೆ ಬಂದ ತಕ್ಷಣ ಆ ನಾಲ್ಕು ಜನ ಹುಡುಗರು ಸಾನ್ವಿಯ ಬಳಿ ಬಂದರು. ಅವರಲ್ಲೊಬ್ಬ, ಏನೇ ನಾವು ನೆನಪಿದೀವಾ ಎಂದವನು ಸಾನ್ವಿ ಕಡೆ ಕೈ ಬೀಸಿದ. ಸಾನ್ವಿಗೆ ತಕ್ಷಣ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಅವಳು ಅವನ ಕೈಯಿಂದ ತಪ್ಪಿಸಿಕೊಂಡು ಕೈಲಿದ್ದ ಕವರ್ಗಳನ್ನು ತೆಗೆದು ಕಾರ್ ಬಾನೆಟ್ ಮೇಲಿಟ್ಟು, ನೋಡಿ, ಮರ್ಯಾದೆ ಕೊಟ್ಟು ಮಾತಾಡಿ. ಆವತ್ತು ಮಾಡಿದ ತಪ್ಪನ್ನ ಇವತ್ತೂ ಮಾಡ್ತಿದ್ದೀರಾ. ಬೇರೆ ಹೆಣ್ಣನ್ನ ಕೆಣಕಿದ್ದಕ್ಕೆ ಬಿಟ್ಟಿಲ್ಲ, ಇನ್ನು ನನ್ನನ್ನ ಕೆಣಕಿದ್ರೆ ಬಿಡ್ತೀನಾ? ಸುಮ್ಮನೆ ಇದ್ದವ್ರನ್ನ ಕೆಣಕೊಂಡು ಬರೋದು ಸರಿ ಇರಲ್ಲ. ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ, ಸುಮ್ಮನೆ ಹೋದ್ರೆ ಸರಿ, ಇಲ್ಲಾಂದ್ರೆ ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ ಎಂದವಳನ್ನ ಅವರಲ್ಲಿದ್ದ ಒಬ್ಬ ಹುಡುಗ, ಏನೇ ಮಾಡ್ತೀಯಾ ಅಂತ ಹಿಂದಿನಿಂದ ಬಂದು ಸಾನ್ವಿಯ ಜಡೆಗೆ ಕೈ ಹಾಕಿ ಗಟ್ಟಿಯಾಗಿ ಹಿಡಿದುಕೊಂಡ. ಸಾನ್ವಿ ನೋವಿನಿಂದ, ಹೇ ಬಿಡೋ, ಹಿಂದಿನಿಂದ ಬಂದು ಅಟ್ಯಾಕ್ ಮಾಡೋರ್ನ ಹೇಡಿ ಅಂತ ಧೈರ್ಯ ಇದ್ರೆ ಮುಂದೆ ಬಂದು ಫೈಟ್ ಮಾಡು ಎಂದಳು. ಆಗ ಇನ್ನೊಬ್ಬ, ನಾವು ಹೇಡಿಗಳ ಆಗಿದ್ರೆ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡ್ತೀವಿ, ನೀನು ಧೈರ್ಯವಂತೆ, ನಮ್ಮ ಜೊತೆ ಎದುರಿಗೆ ಫೈಟ್ ಮಾಡು ಎಂದವನು ಮತ್ತೆ ಮೋಸದಿಂದ ಸಾನ್ವಿಯ ಎರಡು ಕೈಗಳನ್ನು ಹಿಡಿದು ಅವಳ ಬೆನ್ನ ಹಿಂದಕ್ಕೆ ಗಟ್ಟಿಯಾಗಿ ಒತ್ತಿ ಹಿಡಿದ. ಆಗ ಅವರಲ್ಲೊಬ್ಬ ಮೊದಲೇ ಪರ್ಚೇಸ್ ಮಾಡಿ ತೆಗೆದುಕೊಂಡಿದ್ದ ಚಾಕುವನ್ನು ಜೇಬಿನಿಂದ ಹೊರ ತೆಗೆದು ಅವಳ ಕೈನ ಗಟ್ಟಿಯಾಗಿ ಇಟ್ಕೊಳ್ಳೋ, ಚುಚ್ಚಿದ್ರೆ ಒಂದೇ ಸಲ ಪ್ರಾಣ ಹೋಗ್ಬೇಕು, ಹಾಗೆ ಚುಚ್ತೀನಿ ಎಂದವನು ಇನ್ನೇನು ಚುಚ್ಚಬೇಕು ಎನ್ನುವಷ್ಟರಲ್ಲಿ ಸಾನ್ವಿ ತನ್ನ ಕೈಯನ್ನು ಹಿಡಿದಿದ್ದ ಆ ಹುಡುಗನ ಕಾಲನ್ನು ಜೋರಾಗಿ ತುಳಿದು ಚಾಕುವಿನಿಂದ ಚುಚ್ಚಲು ಬಂದ ಆ ಹುಡುಗನ ದಾಳಿಯಿಂದ ತಪ್ಪಿಸಿಕೊಂಡು. ಮೊದಲೇ ಫೈಟಿಂಗ್ನಲ್ಲಿ ಎಕ್ಸ್ಪರ್ಟ್ ಆಗಿದ್ದ ಸಾನ್ವಿ ಆ ನಾಲ್ಕು ಜನ ಹುಡುಗರಿಗೆ ಮುಖ ಮೂತಿ ನೋಡದೆ ಚೆನ್ನಾಗಿ ಚಚ್ಚಿದ್ಲು. ಅಲ್ಲಿಗೆ ಆಕಸ್ಮಿಕವಾಗಿ ಬಂದಿದ್ದ ಸಂಜಯ್ ಸಾನ್ವಿಯನ್ನು ನೋಡಿ ದಂಗಾದ. ಅವನು ಸಾನ್ವಿ ಫೈಟ್ ಶುರು ಮಾಡಿದಾಗ ತಕ್ಷಣ ಪ್ರೀತಮ್ಗೆ ವಿಡಿಯೋ ಕಾಲ್ ಮಾಡಿದ. ಫೈಟ್ ಸೀನ್ ನೋಡಿ ಪ್ರೀತಮ್ಗೆ ಶಾಕ್ ಆಯಿತು. ಅವನು ಮನಸ್ಸಿನಲ್ಲಿ, ಇವರು ಅದೇ ಹುಡುಗರು, ಸಾನ್ವಿ ಮೊದಲು ಹುಡುಕಿ ವಿಚಾರಕ್ಕೆ ಹೊಡೆದದ್ದು ಈ ಹುಡುಗರಿಗೆ ಎಂದುಕೊಂಡ. ಅವನು ಸಂಜಯ್ನನ್ನು ಕುರಿತು, ಸಂಜು, ಅವರು ಸಾನ್ವಿ, ಸಾನ್ವಿ ಅಂದರೆ ನಿನಗೆ ಯಾರು ಅಂತ ಗೊತ್ತಿಲ್ಲ, ಆಮೇಲೆ ನಾನು ನಿನಗೆ ಹೇಳ್ತೀನಿ, ಮೊದಲು ಅವರಿಗೆ ಹೆಲ್ಪ್ ಮಾಡು ಪ್ಲೀಸ್ ಎಂದ. ಆಗ ಸಂಜಯ್, ಪ್ರೀತಮ್ ಭಾವ, ಸಾನ್ವಿ ಅಂದರೆ ನನಗೆ ಗೊತ್ತು, ವಿಕ್ರಮ್ ಅವರ ಮಾವನ ಮಗಳು, ಅವರ ಫೋಟೋನ ನಾನು ಪಲ್ಲವಿ ಅತ್ತಿಗೆ ಮೊಬೈಲ್ನಲ್ಲಿ ನೋಡಿದ್ದೆ. ನಿಮಗೊಂದು ವಿಷಯ ಗೊತ್ತಾ? ಸಹಾಯ ಬೇಕಿರೋದು ಸಾನ್ವಿ ಅವ್ರಿಗಲ್ಲ, ಆ ಹುಡುಗರಿಗೆ. ಇಷ್ಟು ದಿನ ನಾನು ಬೇರೆಯವರು ಫೈಟ್ ಮಾಡಿರೋದು ನೋಡಿದ್ದೀನಿ, ನಾನು ಫೈಟ್ ಮಾಡಿದ್ದೀನಿ, ಆದರೆ ಇಷ್ಟು ಸೂಪರಾಗಿ ಫೈಟ್ ಮಾಡೋರ್ನ ಇದುವರೆಗೂ ನಾನು ನಿಜವಾಗ್ಲೂ ನೋಡಿಲ್ಲ. ಅದು ಒಬ್ಬ ಹೆಣ್ಣು ಮಗಳು. ಇರಿ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಟ್ ಮಾಡಿದ. ಅಷ್ಟರಲ್ಲಿ ಒಬ್ಬ ಹುಡುಗ ಮೋಸದಿಂದ ಸಾನ್ವಿಯ ಬೆನ್ನ ಹಿಂದೆ ಬಂದು ಚಾಕುವಿನಿಂದ ಚುಚ್ಚಲು ಪ್ರಯತ್ನ ಮಾಡಿದ. ತಕ್ಷಣ ಸಂಜಯ್ ಆ ಹುಡುಗನನ್ನು ತಡೆಯಲು ಹೋದಾಗ ಆಕಸ್ಮಿಕವಾಗಿ ಸಂಜಯ್ ಕೈಗೆ ಚಾಕು ತಗುಲಿ ಸ್ವಲ್ಪ ಗಾಯವಾಯಿತು. ಪೊಲೀಸ್ ಯೂನಿಫಾರ್ಮ್ನಲ್ಲಿದ್ದ ಸಂಜಯ್ನನ್ನು ನೋಡಿ ಹುಡುಗರು ಓಡಲು ಪ್ರಯತ್ನ ಪಟ್ಟಾಗ ಅಲ್ಲಿಯೇ ಇದ್ದ ಕಾನ್ಸ್ಟೇಬಲ್ಗಳು ಹುಡುಗರ ಹತ್ತಿರ ಬಂದು ಅವರನ್ನು ಹಿಡಿದುಕೊಂಡರು. ಸಾನ್ವಿ ಸಂಜಯ್ಗೆ ಆಗಿದ್ದ ಗಾಯ ನೋಡಿ ಗಾಬರಿಯಿಂದ ತನ್ನ ಜೇಬ್ನಲ್ಲಿದ್ದ ಕರ್ಚೀಫ್ ತೆಗೆದು ಕಟ್ಟುತ್ತಾ, ಅಣ್ಣ ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ ಎಂದಾಗ ಸಂಜಯ್, ಪರವಾಗಿಲ್ಲಮ್ಮ, ಜಾಸ್ತಿ ಪೆಟ್ಟಾಗಿಲ್ಲ ಎಂದಿದ್ದಕ್ಕೆ ಸಾನ್ವಿ, ಇಲ್ಲ ಅದು ಚಾಕುವಿನಿಂದ ಆಗಿದ್ದು, ಬನ್ನಿ ಎಂದು ಬಲವಂತ ಮಾಡಿದ್ದಕ್ಕೆ ಸಂಜಯ್ ಸರಿ ಎಂದವನು ಕಾನ್ಸ್ಟೇಬಲ್ಗಳ ಕಡೆ ತಿರುಗಿ, ಈ ಹುಡುಗರನ್ನ ಕರ್ಕೊಂಡು ಹೋಗಿ ಸ್ಟೇಷನಲ್ಲಿ ಕೂರಿಸಿ, ನಾನು ಬರ್ತೀನಿ ಎಂದ. ಆಗ ಕಾನ್ಸ್ಟೇಬಲ್ ಚಂದ್ರು ಆ ಹುಡುಗರನ್ನು ಪೊಲೀಸ್ ಜೀಪ್ನಲ್ಲಿ ಕೂರಿಸಿಕೊಂಡು ಸ್ಟೇಷನ್ ಕಡೆ ಹೊರಟರು. ಸಂಜಯ್, ಬನ್ನಿ ಮೇಡಮ್ ಹಾಸ್ಪಿಟಲ್ಗೆ ಹೋಗೋಣ, ದೊಡ್ಡ ಗಾಯ ಅಲ್ಲ, ಆದರೆ ನಿಮ್ಮ ಸಮಾಧಾನಕ್ಕೆ ಬರ್ತೀನಿ. ಸರಿ, ನೀವು ಯಾವುದರಲ್ಲಿ ಬಂದಿದ್ದೀರಾ ಎಂದಾಗ ಸಾನ್ವಿ ತನ್ನ ಕಾರ್ ಡೋರ್ ತೆಗೆಯುತ್ತಾ, ಇದು ನಾನು ಬಂದಿರೋ ಕಾರ್, ಬನ್ನಿ ಅಣ್ಣ ಕುತ್ಕೊಳ್ಳಿ ಎಂದಳು ಡ್ರೈವಿಂಗ್ ಸೀಟ್ನಲ್ಲಿ ಕೂರುತ್ತಾ. ಸಂಜಯ್ ಕೂಡ ಕಾರ್ನಲ್ಲಿ ಕುಳಿತ. ಮೇಡಮ್, ನಿಮ್ಮ ಸಮಾಧಾನಕ್ಕೆ ಅಂತ ಹಾಸ್ಪಿಟಲ್ಗೆ ಬರ್ತಿದ್ದೀನಿ, ಆದರೆ ನಾನು ಹೇಳೋ ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಹಾಸ್ಪಿಟಲ್ ಹೆಸರು ಹೇಳಿದ. ಆಗ ಸಾನ್ವಿ ಅವನು ತಮ್ಮ ಹಾಸ್ಪಿಟಲ್ನ ಹೆಸರು ಹೇಳಿದ್ದು ಕೇಳಿ ಆಶ್ಚರ್ಯದಿಂದ ಅವನ ಮುಖ ನೋಡಿದಳು. ಆಗ ಇವಳ ಭಾವನೆ ಅರ್ಥ ಮಾಡಿಕೊಂಡ ಸಂಜಯ್, ಅದು ನಾನು ನಮ್ಮ ಫ್ಯಾಮಿಲಿಯವರು ರೆಗ್ಯುಲರ್ ಆಗಿ ಹೋಗೋ ಹಾಸ್ಪಿಟಲ್ ಎಂದಾಗ ಸಾನ್ವಿ ವಿಧಿ ಇಲ್ಲದೆ ಹಾಸ್ಪಿಟಲ್ ಕಡೆಗೆ ಡ್ರೈವ್ ಮಾಡಿದಳು. ಸಂಜಯ್ ಪಂಕಜ್ಗೆ ಕಾಲ್ ಮಾಡಿ ಎಲ್ಲಿದ್ಯಾ ಎಂದ. ಪಂಕಜ್ ಮನೇಲಿ ಇದ್ದೀನಿ ಎಂದ. ಆಗ ಸಂಜಯ್ ಸರಿ ನಾನು ಹಾಸ್ಪಿಟಲ್ಗೆ ಹೋಗ್ತಿದ್ದೆ ಎಂದಾಗ ಸಂಜಯ್ ಏನಾಯಿತು ಎಂದ ಗಾಬರಿಯಾಗಿ. ಸಂಜಯ್ ಸಣ್ಣ ಗಾಯ ಅಷ್ಟೇ ಎಂದಿದ್ದ. ಅಷ್ಟರಲ್ಲಿ ಪಂಕಜ್ ಕಾಲ್ ಕಟ್ ಮಾಡಿ ಸುಶೀಲಾಳನ್ನು ಕುರಿತು, ಅಮ್ಮ ಎಮರ್ಜೆನ್ಸಿ, ಅರ್ಜೆಂಟಾಗಿ ಹಾಸ್ಪಿಟಲ್ಗೆ ಹೋಗಬೇಕು, ಪಲ್ಲವಿಗೆ ಹೇಳ್ಬಿಡು ಎಂದವನು ಅವಳ ಮಾತಿಗೂ ಕಾಯದೆ ಅಲ್ಲಿಂದ ಹೊರಟ. ದಾರಿಯಲ್ಲಿ ಬರುವಾಗ ಪ್ರೀತಮ್ಗೆ ಕಾಲ್ ಮಾಡಿ ಯಾಕೆ ಏನು ಅಂತ ಕೇಳದೆ ಹಾಸ್ಪಿಟಲ್ಗೆ ಬಾ ಎಂದ. ಆದರೆ ಸಂಜಯ್ ಪ್ರೀತಮ್ಗೆ ವಿಡಿಯೋ ಕಾಲ್ ಮಾಡಿದ್ದರಿಂದ ಅವನಿಗೆ ನಡೆದ ಘಟನೆ ಬಗ್ಗೆ ಗೊತ್ತಿತ್ತು. ಆದರೆ ಹಾಸ್ಪಿಟಲ್ ಎಂದಾಗ ಯಾರಿಗೋ ಏನೋ ಪೆಟ್ಟಾಗಿದೆ ಅಂತ ತಿಳಿದು ಗಾಬರಿಯಿಂದ ಹಾಸ್ಪಿಟಲ್ ಕಡೆ ಹೊರಟ. ಮೊದಲು ಪ್ರೀತಮ್, ನಂತರ ಪಂಕಜ್ ಬಂದ ಮೇಲೆ ಸಂಜಯ್ ಸಾನ್ವಿ ಹಾಸ್ಪಿಟಲ್ಗೆ ಬಂದರು. ಸಂಜಯ್ ಬಂದವನೇ ಸೀದಾ ಪಂಕಜ್ ಕ್ಯಾಬಿನ್ಗೆ ಬಂದ.
ಅವನ ಹಿಂದೆ ಸಾನ್ವಿ ಕೂಡ ಬಂದಳು. ಸಾನ್ವಿ ಪಂಕಜ್ ಬಳಿ ಬಂದು, ಅಣ್ಣ ಬೇಗ ಟ್ರೀಟ್ಮೆಂಟ್ ಕೊಡಿ ಅಣ್ಣ ಸಂಜಯ್ ಕೈಗೆ ಆಗಿದ್ದ ಗಾಯ ನೋಡಿದ ಪಂಕಜ್, ಗಾಬರಿ ಆಗ್ಬೇಡಮ್ಮ, ಡೀಪ್ ಕಟ್ ಏನೂ ಆಗಿಲ್ಲ, ಸ್ವಲ್ಪ ಗಾಯ ಆಗಿದೆ ಅಷ್ಟೆ, ಇವನಿಗೆ ಅದೆಲ್ಲ ಮ್ಯಾಟ್ರೇ ಆಗಲ್ಲ ಎಂದವನು ವಾರ್ಡ್ ಬಾಯ್ಗೆ ಕಾಲ್ ಮಾಡಿ ಪೈನ್ ಕಿಲ್ಲರ್ ಇಂಜೆಕ್ಷನ್ ತಗೊಂಡು ನನ್ನ ಚೇಂಬರ್ಗೆ ಬಾ ಎಂದ.
ಎಂದಳು.
ಕೆಲವೇ ನಿಮಿಷದಲ್ಲಿ ವಾರ್ಡ್ ಬಾಯ್ ಪಂಕಜ್ ಹೇಳಿದ ಇಂಜೆಕ್ಷನ್ ತಂದುಕೊಟ್ಟ. ಪಂಕಜ್ ಸಂಜಯ್ ಕೈಗೆ ಆಗಿದ್ದ ಗಾಯವನ್ನು ಕ್ಲೀನ್ ಮಾಡಿ ಬ್ಯಾಂಡೇಜ್ ಹಾಕಿ ಇಂಜೆಕ್ಷನ್ ಕೊಟ್ಟ. ಪ್ರೀತಮ್ ಏನು ಗೊತ್ತಿಲ್ಲದವನ ಹಾಗೆ ಸಂಜಯ್ ಯಾಕೋ ಏನಾಯ್ತು ಎಂದು ಕೇಳಿದ್ದಕ್ಕೆ ಸಂಜಯ್, ಏನಿಲ್ಲ, ಯಾರೋ ನಾಲ್ಕು ಜನ ಪೊರ್ಕಿಗಳು ಇವರ ಮೇಲೆ ಅಟ್ಯಾಕ್ ಮಾಡಿದ್ರು, ಪರವಾಗಿಲ್ಲ ಇವರು ಚೆನ್ನಾಗೇ ಫೈಟ್ ಮಾಡ್ತಾರೆ, ಆದರೆ ಆ ಹುಡುಗ ಮೋಸದಿಂದ ಚಾಕು ಹಾಕೋಕೆ ಬಂದ, ಅದು ಇವರಿಗೆ ಗೊತ್ತಾಗ್ಲಿಲ್ಲ. ಆಗ ನಾನು ಅಡ್ಡ ಹೋದೆ, ಆಗ ಚಾಕು ತಾಕ್ತು, ಅಷ್ಟಕ್ಕೆ ಇವರು ಗಾಬರಿ ಮಾಡಿಕೊಂಡು ಹಾಸ್ಪಿಟಲ್ಗೆ ಬರೋವರೆಗೂ ಬಿಡಲಿಲ್ಲ ಎಂದ. ಆಗ ಪಂಕಜ್, ಸಾನ್ವಿ ಯಾರಮ್ಮ ನಿನ್ ಮೇಲೆ ಅಟ್ಯಾಕ್ ಮಾಡಿದ್ದು ಎಂದ. ಆಗ ಸಾನ್ವಿ, ಹಳೆ ಕೋಪ ಇಟ್ಕೊಂಡು ಇವತ್ತು ಗಲಾಟೆ ಮಾಡಿದ್ರು ಎಂದಳು. ಹಳೆ ಗಲಾಟೆ ಎಂದಾಗ ಪಂಕಜ್ಗೆ ಅರ್ಥವಾದರೂ ತೋರಿಸಿಕೊಳ್ಳದೆ, ಹೌದಾ ಸರಿ, ಇನ್ಮುಂದೆ ಹುಷಾರಾಗಿರಮ್ಮ, ಸಿಟಿಗೆ ಬರಬೇಕು ಅಂದರೆ ವಿಕ್ರಮ್ ಜೊತೆ ಬಾ, ಇಲ್ಲ ನಮ್ಮಲ್ಲಿ ಯಾರಿಗಾದ್ರೂ ಇನ್ಫಾರ್ಮ್ ಮಾಡು, ನಿನ್ನ ಜೊತೆ ಯಾರಾದರೂ ಬರ್ತಾರೆ ಅಂದರೆ ಪಲ್ಲವಿ, ರಮ್ಯಾ ಅಥವಾ ನೀತು ಯಾರಾದರೂ ನಿನ್ನ ಜೊತೆ ಇದ್ದರೆ ಒಳ್ಳೆಯದು ಎಂದಾಗ ಸಂಜಯ್, ಅದರ ಅವಶ್ಯಕತೆ ಇಲ್ಲ ಅಣ್ಣ, ಆ ಹುಡುಗರು ಈಗ ನನ್ನ ಸ್ಟೇಷನ್ನಲ್ಲಿ ಇದ್ದಾರೆ, ಬುದ್ಧಿ ಕಲಿಸದೆ ಬಿಡೋ ಮಾತೇ ಇಲ್ಲ, ಇನ್ನೊಂದ್ಸಲ ಯಾರ ತಂಟೆಗೂ ಹೋಗಬಾರ್ದು, ಹಾಗೆ ಬುದ್ಧಿ ಕಲಿಸ್ತೀನಿ ಎಂದು ಕೋಪದಲ್ಲಿ ಟೇಬಲ್ ಮೇಲೆ ಗುದ್ದಿದ. ಪ್ರೀತಮ್ ಕೂಲ್ ಸಂಜು ಎಂದ. ಸಾನ್ವಿ ಪಂಕಜ್ ಕಡೆ ನೋಡುತ್ತಾ, ಇವರು ನಿಮ್ಮನ್ನ ಅಣ್ಣ ಅಂತಿದ್ದಾರೆ ಎಂದಳು ಆಶ್ಚರ್ಯ ಮಿಶ್ರಿತ ಧ್ವನಿಯಲ್ಲಿ. ಆಗ ಸಂಜಯ್, ಸಾರಿ, ಇವರು ನನ್ನ ಸ್ವಂತ ಅಣ್ಣ, ಕ್ಷಮಿಸಿ ನಿಮಗೆ ಹೇಳಲಿಲ್ಲ ಎಂದ. ಅದಕ್ಕೆ ಸಾನ್ವಿ, ನಾನು ಯಾರು ಅಂತ ಗೊತ್ತಿಲ್ಲ ಅಲ್ವಾ, ಅದು ಅಲ್ಲದೆ ಹಾಸ್ಪಿಟಲ್ ಹೆಸರು ಅಡ್ರೆಸ್ ಹೇಳಿದಾಗ ನಾನು ಕೂಡ ಏನೂ ಹೇಳಿಲ್ಲ ಅಲ್ವಾ, ನಂದು ತಪ್ಪಿದೆ, ಅದಕ್ಕೆ ನೀವು ಸಾರಿ ಕೇಳೋ ಅವಶ್ಯಕತೆ ಇಲ್ಲ ಎಂದಳು. ವಿಕ್ರಮ್ಗೆ ಯಾರೋ ನರ್ಸ್ ಸಾನ್ವಿ ಹಾಸ್ಪಿಟಲ್ಗೆ ಬಂದಿರೋ ವಿಷಯ, ಪಂಕಜ್ ಕ್ಯಾಬಿನ್ನಲ್ಲಿ ಇರೋ ವಿಷಯ ಹೇಳಿದ್ದರಿಂದ ವಿಕ್ರಮ್ ಗಾಬರಿಯಿಂದ ಪಂಕಜ್ ಕ್ಯಾಬಿನ್ಗೆ ಬಂದನು. ಸಾನ್ವಿ ಬಳಿ ಬಂದು, ನೀನು ಇಲ್ಲಿ ಯಾಕೆ, ಏನಾಯಿತು, ಆರಾಮಾಗಿದ್ಯಾ ತಾನೇ ಎಂದು ಒಂದೇ ಉಸಿರಿಗೆ ಪ್ರಶ್ನೆ ಕೇಳುತ್ತಿದ್ದವನನ್ನು ಸಾನ್ವಿ ಅವಾಕ್ಕಾಗಿ ನೋಡುತ್ತಿದ್ದಳು. ಆಗ ಸಂಜಯ್, ವಿಕ್ರಮ್ ಭಾವ ಗಾಬರಿ ಆಗಬೇಡಿ, ಸಾನ್ವಿ ಅವರಿಗೆ ಏನೂ ಆಗಿಲ್ಲ ಎಂದ.
ತನ್ನ ಕೈ ತೋರಿಸಿದ. ವಿಕ್ರಮ್ ಏನಾಯ್ತು ಸಂಜು ಎಂದ. ಆಗ ಪಂಕಜ್ ಸಾನ್ವಿ ಹೇಳಿದಂತೆ ಸಾನ್ವಿ ಮೇಲೆ ಹಳೆ ಕೋಪ ಇಟ್ಕೊಂಡು ಇವತ್ತು ಅದೇ ಹುಡುಗರು ಗಲಾಟೆ ಮಾಡಿದ್ರಂತೆ. ಆಗ ಸಂಜು ಅಲ್ಲೇ ಇದ್ದವನು ಸಾನ್ವಿಗೆ ಹೆಲ್ಪ್ ಮಾಡಿದ್ದಾನೆ ಎಂದು ಸಾನ್ವಿ ಕಡೆ ನೋಡಿದ. ಸಾನ್ವಿ ತನಗೂ ವಿಕ್ರಮ್ಗೂ ಯಾವುದೇ ಸಂಬಂಧ ಇಲ್ಲವೆಂಬಂತೆ ಎಲ್ಲೋ ನೋಡುತ್ತಾ ನಿಂತಿದ್ದಳು. ಮುಂದೇನು? ಸಾನ್ವಿಗೆ ವಿಕ್ರಮ್ ಮೇಲೆ ಇರೋ ಪ್ರೀತಿ ಹಾಗೆ ಅವಳ ಮನಸ್ಸಲ್ಲಿ ಮುದುಡಿ ಹೋಗತ್ತಾ, ಇಲ್ಲ ಅವರಿಬ್ಬರು ಒಂದಾಗ್ತಾರಾ? ತಿಳ್ಕೊಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.